ನಮಸ್ಕಾರ. ಇವತ್ತು ನಾವೊಂದು ಬಹಳ ಮುಖ್ಯವಾದ ವಿಷಯದ ಬಗ್ಗೆ ಮಾತಾಡೋಣ. ಭಾರತದಲ್ಲಿ ಶುದ್ಧ ಹಾಲಿನ ಉತ್ಪಾದನೆ.
ಹೌದು.
ಶುದ್ಧ ಹಾಲಿನ ಉತ್ಪಾದನೆ ಆರೋಗ್ಯಕರ ಭಾರತಕ್ಕೆ ಅನ್ನೋ ಲೇಖನವನ್ನ ನೋಡ್ತಾ ಇದ್ವಿ. ಅದರ ಆಧಾರದ ಮೇಲೆ ಸ್ವಲ್ಪ ಆಳವಾಗಿ ಚರ್ಚಿಸೋಣ ಅಂದ್ಕೊಂಡಿದ್ವಿ.
ಖಂಡಿತ.
ಈ ಹಾಲಿನ ಪಯಣ ಇದೆಲ್ಲ, ಇದು ನಮ್ಮ ಆರೋಗ್ಯದ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಮತ್ತೆ ಇದು ನಮ್ಮ ದೇಶಕ್ಕೆ ಯಾಕೆ ಇಷ್ಟು ಮುಖ್ಯ ಅನ್ನೋದನ್ನ ನೋಡೋಣ.
ಹ್ಮ್ ಶುದ್ಧ ಹಾಲಿನ ಉತ್ಪಾದನೆ ಅಂದ್ರೆ ಸಿಂಪಲ್ ಆಗಿ ಹೇಳೋದಾದ್ರೆ, ಹಾಲು ಕರೆಯೋದ್ರಿಂದ ಹಿಡಿದು ಅದು ಗ್ರಾಹಕರ ಕೈ ಸೇರೋವರೆಗೆ ಪ್ರತಿಯೊಂದು ಹಂತದಲ್ಲೂ ಸ್ವಚ್ಛತೆ ಕಾಪಾಡ್ಕೊಳ್ಳೋದು.
ಅಂದ್ರೆ ಹಾಲು ಯಾವುದೇ ಥರದ ಆ, ಭೌತಿಕ, ರಾಸಾಯನಿಕ ಅಥವಾ ಸೂಕ್ಷ್ಮ ಜೀವಿಗಳಿಂದ ಹಾಳಾಗಬಾರ್ದು ಅಂತ.
ಹೌದು, ಕರೆಕ್ಟ್.
ಜನರಿಗೆ ಸುರಕ್ಷಿತ, ಆರೋಗ್ಯಕರ, ಒಳ್ಳೆ ಕ್ವಾಲಿಟಿ ಹಾಲು ಕೊಡಬೇಕು ಅನ್ನೋದೇ ಮುಖ್ಯ ಗುರಿ ಅಲ್ವಾ?
ನಿಖರವಾಗಿ.
ಭಾರತದ ವಿಷಯಕ್ಕೆ ಬಂದ್ರೆ ಇದು ಇನ್ನೂ ಜಾಸ್ತಿ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ನಾವು ಜಗತ್ತಿನಲ್ಲೇ ಅತಿ ದೊಡ್ಡ ಹಾಲು ಉತ್ಪಾದಕರು.
ಹೌದು ಹೌದು.
ಗ್ಲೋಬಲ್ ಪ್ರೊಡಕ್ಷನ್ ಅಲ್ಲಿ ಸುಮಾರು ಇಪ್ಪತ್ನಾಲ್ಕು ಪರ್ಸೆಂಟ್ ನಮ್ಮದೇ ಪಾಲು ಇದೆ ಅಂತಾರಲ್ಲ?
ಹೌದು, ಆದ್ರೆ ಇಲ್ಲಿ ಒಂದು ಸಮಸ್ಯೆ ಇದೆ. ನಮ್ಮಲ್ಲಿ ಹೆಚ್ಚಿನ ಹೈನುಗಾರಿಕೆ ನಡೆಯೋದು ಸಂಘ ಪ್ರಮಾಣದಲ್ಲಿ, ಅಂದ್ರೆ ಅಸಂಘಟಿತ ವಲಯದಲ್ಲಿ.
ಹ್ಮ್
ಹಾಗಾಗಿ ಈ ಸ್ವಚ್ಛತೆ, ನೈರ್ಮಲ್ಯ ಕಾಪಾಡ್ಕೊಳ್ಳೋದು ಸ್ವಲ್ಪ ಕಷ್ಟನೇ ಸರಿ.
ನಿಜ. ಸರಿಯಾದ ಸ್ವಚ್ಛತೆ ಇಲ್ಲದೆ ಇರೋದು, ಆಮೇಲೆ ಹಾಲು ಕರಿಯೋಗೆ ಬಳಸೋ ಪದ್ಧತಿ ಸರಿಯಿಲ್ಲದೆ ಇರೋದು. ಕೆಲವರು ಪ್ಲಾಸ್ಟಿಕ್ ಪಾತ್ರೆಗಳನ್ನೆಲ್ಲ ಬಳಸ್ತಾರೆ.
ಹೌದು, ಅದರಿಂದ ತೊಂದರೆ ಆಗುತ್ತಲ್ವಾ?
ಖಂಡಿತ. ಇದರಿಂದ ಹಾಲು ಕಲುಷಿತ ಆಗುತ್ತೆ. ಆಮೇಲೆ ಕ್ಷಯ, ಬ್ರುಸೆಲೋಸಿಸ್ ಥರದ ಕಾಯಿಲೆಗಳು ಹರಡೋ ಅಪಾಯ ಇರುತ್ತೆ. ಫುಡ್ ಪಾಯ್ಸನಿಂಗ್ ಕೂಡ ಆಗ್ಬೋದು.
ಓ, ಹಾಗಾದ್ರೆ ಇದನ್ನೆಲ್ಲ ನಿಭಾಯಿಸೋಕೆ ಈ ಶುದ್ಧ ಹಾಲಿನ ಉತ್ಪಾದನೆಯಲ್ಲಿ ಯಾವ್ಯಾವ ಅಂಶಗಳ ಕಡೆ ಗಮನ ಕೊಡ್ಬೇಕು? ಪ್ರಾಣಿಗಳ ಆರೈಕೆಯಿಂದ ಶುರು ಮಾಡ್ಬೇಕಾ?
ಖಂಡಿತ. ಮೊದಲನೇದಾಗಿ ಪ್ರಾಣಿಗಳನ್ನೇ ಸ್ವಚ್ಛವಾಗಿಡಬೇಕು. ನಿಯಮಿತವಾಗಿ ಮೈ ತೊಳೆಯೋದು, ಅವಿರೋ ಕೊಟ್ಟಿಗೆ ಕ್ಲೀನಾಗಿ ಗಾಳಿ ಬೆಳಕು ಬರೋ ಹಾಗೆ, ಒಣದಾಗಿರೋ ಹಾಗೆ ನೋಡ್ಕೋಬೇಕು.
ಹ್ಮ್
ಅದರ ಜೊತೆಗೆ ಕೀಟಗಳ ನಿಯಂತ್ರಣ ಮಾಡಬೇಕು, ಕುಡಿಯೋಕೆ ಶುದ್ಧವಾದ ನೀರು ಕೊಡಬೇಕು. ಆಮೇಲೆ ಅವು ತಿನ್ನೋ ಆಹಾರ ಕೂಡ ಸ್ವಚ್ಛವಾಗಿ ಪೌಷ್ಟಿಕವಾಗಿರಬೇಕು. ಸರಿ, ಪ್ರಾಣಿಗಳದ್ದು ಆಯಿತು. ಆಮೇಲೆ ಹಾಲ್ ಕರಿಯೋ ಟೈಮಲ್ಲಿ ಕೆಚ್ಚಲು, ತೊಟ್ಟುಗಳ ಸ್ವಚ್ಛತೆ ಬಗ್ಗೆನೂ ಕೇಳ್ತೀವಲ್ಲ?
ಹೌದು, ಅದು ಬಹಳ ಮುಖ್ಯ. ಹಾಲ್ ಕರಿಯೋಕೆ ಮುಂಚೆ ಮತ್ತೆ ಕರೆದಾದ್ಮೇಲೆ ತೊಟ್ಟುಗಳನ್ನ ಕ್ಲೀನಾಗಿರೋ ನೀರಿನಿಂದ ತೊಳೆದುಬಿಟ್ಟು, ಆಮೇಲೆ ಟೀಟ್ ಡಿಪ್ಸ್ ಅಂತ ಹೇಳ್ತೀವಿ, ಸೋಂಕು ನಿವಾರಕ ದ್ರಾವಣಗಳನ್ನ ಬಳಸಿದ್ರೆ ಒಳ್ಳೇದು.
ಹ್ಮ್ ಓಕೆ, ಅದರಿಂದ ಸೋಂಕು ತಡೆಯಬಹುದು.
ಹೌದು, ತುಂಬಾ ಎಫೆಕ್ಟಿವ್ ಅದು.
ಇನ್ನು ಹಾಲ್ ಕರಿಯೋ ವ್ಯಕ್ತಿಯ ಸ್ವಚ್ಛತೆ, ಅವರ ಕೈ ಕ್ಲೀನ್ ಇರಬೇಕು, ಉಗುರು ಚಿಕ್ಕದಾಗಿರ್ಬೇಕು.
ಹೌದು, ಮತ್ತೆ ಹಾಲ್ ಕರಿಯೋವಾಗ ಸ್ಮೋಕ್ ಮಾಡೋದು, ತಂಬಾಕು ಜಗಿಯೋದು ಇವೆಲ್ಲ ಮಾಡಬಾರ್ದು. ಆರೋಗ್ಯ ಸರಿಯಿಲ್ಲ ಅಂದ್ರೆ ಹಾಲ್ ಕರಿಯೋಕ್ ಹೋಗ್ಬಾರ್ದು.
ಹ್ಮ್
ಮತ್ತೆ ಸರಿಯಾದ ವಿಧಾನದಲ್ಲಿ ಹಾಲ್ ಕರಿಯೋದು ಕೂಡ ಮುಖ್ಯ. ಇಲ್ಲ ಅಂದ್ರೆ ಪ್ರಾಣಿಗೂ ತೊಂದ್ರೆ, ಹಾಲಿನ ಕ್ವಾಲಿಟಿನೂ ಹಾಳಾಗುತ್ತೆ.
ಹ್ಮ್.
ಪಾತ್ರೆಗಳ ವಿಷಯಕ್ಕೆ ಬಂದ್ರೆ ಸ್ಟೀಲ್ ಪಾತ್ರೆಗಳೇ ಬೆಸ್ಟ್ ಅಂತ ಹೇಳ್ತಾರೆ, ಪ್ಲಾಸ್ಟಿಕ್ ಬೇಡ ಅಂತ.
ಹೌದು, ಯಾಕಂದ್ರೆ ಸ್ಟೀಲ್ ಪಾತ್ರೆಗಳು ತುಕ್ಕು ಹಿಡಿಯಲ್ಲ, ಫುಡ್ ಗ್ರೇಡ್ ಆಗಿರುತ್ತೆ. ಪ್ಲಾಸ್ಟಿಕ್ನಲ್ಲಿ ಸೂಕ್ಷ್ಮ ಗೀರುಗಳೆಲ್ಲ ಆಗಿ ಅದರಲ್ಲಿ ಬ್ಯಾಕ್ಟೀರಿಯಾ ಸೇರ್ಕೊಳ್ಳೋ ಚಾನ್ಸ್ ಇರುತ್ತೆ.
ಸರಿ ಸರಿ.
ಹಾಗಾಗಿ ಸ್ಟೀಲ್ ಪಾತ್ರೆಗಳನ್ನ ಬಳಸಿ ಪ್ರತಿ ಸಲ ಯೂಸ್ ಮಾಡಿದ್ಮೇಲೂ ಚೆನ್ನಾಗಿ ತೊಳೆದು ಕ್ರಿಮಿನಾಶಕ ಮಾಡ್ಬೇಕು. ಹಾಲ್ ಹಾಕಿದ್ಮೇಲೆ ಸರಿಯಾಗಿ ಮುಚ್ಚಳ ಹಾಕ್ಬೇಕು. ಮತ್ತೆ ಹಾಲು ಸೋಸಿ ಹಾಕೋದ್ರಿಂದ ಕಸಕಡ್ಡಿ ಬೀಳೋದನ್ನ ತಪ್ಪಿಸ್ಬಹುದು.
ಹ್ಮ್ ಇನ್ನು ಸಂಗ್ರಹಣೆ, ಸಾಗಾಣಿಕೆ. ಹಾಲು ಕರೆದ ತಕ್ಷಣ ತಣ್ಣಗೆ ಮಾಡಬೇಕು ಅಂತಾರಲ್ಲ, ಅದು ಎಷ್ಟು ಮುಖ್ಯ?
ಅದು ಬಹಳನೇ ಮುಖ್ಯ. ಯಾಕಂದ್ರೆ ಹಾಲಲ್ಲಿ ಬ್ಯಾಕ್ಟೀರಿಯಾ ಬೇಗ ಬೆಳೆಯುತ್ತೆ. ಅದಕ್ಕೆ ಹಾಲು ಕರೆದ ನಾಲ್ಕು ಗಂಟೆ ಒಳಗೆ, ಸಾಧ್ಯವಾದ್ರೆ ತಕ್ಷಣವೇ ಹಾಲನ್ನ ನಾಲ್ಕು ಡಿಗ್ರಿ ಸೆಲ್ಸಿಯಸ್ಗಿಂತ ಕಡಿಮೆ ತಾಪಮಾನಕ್ಕೆ ತಣ್ಣಗೆ ಮಾಡ್ಬೇಕು.
ಓಕೆ.
ಸಾಗಾಣಿಕೆ ಮಾಡುವಾಗ್ಲೂ ಅಷ್ಟೇ, ಗಾಳಿ ಧೂಳು ಏನೂ ತಾಗ್ದ ಹಾಗೆ ಸಂಪೂರ್ಣವಾಗಿ ಮುಚ್ಚಿರೋ ಗಾಡಿಗಳಲ್ಲೇ, ಕ್ಲೋಸ್ಡ್ ಲೂಪ್ ವೆಹಿಕಲ್ಸ್, ಸಾಗಿಸ್ಬೇಕು. ಆಗ ಕ್ವಾಲಿಟಿ ಚೆನ್ನಾಗಿರುತ್ತೆ.
ಈ ವಿಚಾರದಲ್ಲಿ ಸರ್ಕಾರ, ಎಫ್ ಎಸ್ ಎಸ್ ಐ ಇವರೆಲ್ಲ ರೈತರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರಾ?
ರಾಷ್ಟ್ರೀಯ ಡೈರಿ ಯೋಜನೆ, ಗೋಕುಲ್ ಮಿಷನ್ ಅಂತ ಕಾರ್ಯಕ್ರಮಗಳು ಕೇಳಿದ್ವಿ. ಹೌದು ಹೌದು. ಈ ಯೋಜನೆಗಳ ಮೂಲಕ, ಆಮೇಲೆ ಈಟ್ ರೈಟ್ ಇಂಡಿಯಾ ಅಭಿಯಾನದ ಮೂಲಕ ಸರ್ಕಾರ ಮತ್ತು ಎಫ್ಎಸ್ಎಸ್ಐ ಸಾಕಷ್ಟು ಜಾಗೃತಿ ಮೂಡಿಸ್ತಾ ಇದ್ದಾರೆ. ರೈತರಿಗೆ ಟ್ರೈನಿಂಗ್ ಕೊಡೋದು, ಇನ್ಫ್ರಾಸ್ಟ್ರಕ್ಚರ್ಗೆ ಆರ್ಥಿಕ ಸಹಾಯ ಮಾಡೋದು, ಇವೆಲ್ಲ ನಡೀತಾ ಇದೆ.
ಓ, ಒಳ್ಳಿದು. ಇದೆಲ್ಲ ಸರಿಯಾಗಿ ಆದರೆ ಹಾಲಿನ ಶೆಲ್ಫ್ ಲೈಫ್ ಜಾಸ್ತಿ ಆಗುತ್ತೆ, ಕ್ವಾಲಿಟಿ ಸುಧಾರಿಸುತ್ತೆ.
ಖಂಡಿತ. ರೈತರಿಗೆ ಒಳ್ಳೆ ಬೆಲೆ ಸಿಗೋ ಸಾಧ್ಯತೆ ಇದೆ. ಆಮೇಲೆ ಪ್ರಾಣಿಗಳ ಆರೋಗ್ಯ ಚೆನ್ನಾಗಿದ್ರೆ ವೆಟರ್ನರಿ ಖರ್ಚು ಕಮ್ಮಿ ಆಗುತ್ತೆ.
ಹ್ಮ್ ಜನರಿಗೂ ಡೈರಿ ಪ್ರಾಡಕ್ಟ್ಸ್ ಮೇಲೆ ನಂಬಿಕೆ ಜಾಸ್ತಿ ಆಗುತ್ತೆ.
ಎಲ್ಲಕ್ಕಿಂತ ಮುಖ್ಯವಾಗಿ ಪ್ರತಿ ಮನೆಗೂ ಸೇಫ್ ಆಗಿರೋ ಆರೋಗ್ಯಕರ ಹಾಲು ಸಿಗುತ್ತೆ. ಪಬ್ಲಿಕ್ ಹೆಲ್ತ್ ದೃಷ್ಟಿಯಿಂದ ಇದು ತುಂಬಾ ದೊಡ್ಡ ವಿಷಯ.
ಹೌದು. ಒಟ್ನಲ್ಲಿ ನೋಡಿದ್ರೆ ಈ ಶುದ್ಧ ಹಾಲಿನ ಉತ್ಪಾದನೆ ಅನ್ನೋದು ಕೇವಲ ಒಂದು ಒಂದು ಆಯ್ಕೆಯಲ್ಲ, ಇದು ಅಗತ್ಯ ಅಂತಾನೆ ಹೇಳ್ಬೇಕು.
ನಿಜ.
ನಾವು ಸ್ವಲ್ಪ ಗಮನ ಕೊಟ್ಟು ಸರಿಯಾದ ಪದ್ಧತಿಗಳನ್ನು ಅಳವಡಿಸ್ಕೊಂಡ್ರೆ ಭಾರತದ ಹಾಲನ್ನ ಕ್ವಾಂಟಿಟಿಯಲ್ಲಿ ಮಾತ್ರ ಅಲ್ಲ, ಕ್ವಾಲಿಟಿಯಲ್ಲೂ ಜಗತ್ತಲ್ಲೇ ಬೆಸ್ಟ್ ಮಾರಬಹುದು.
ಖಂಡಿತವಾಗಿಯೂ ಅದಕ್ಕೆ ಅವಕಾಶ ಇದೆ.
ಈ ಚರ್ಚೆ ಮುಗಿಸೋ ಮುಂಚೆ ಒಂದು ಯೋಚನೆ ಬರ್ತಾ ಇದೆ. ಈಗ ನಾವು ನೈರ್ಮಲ್ಯ, ಗುಣಮಟ್ಟ ಅಂತ ಮಾತಾಡಿದ್ವಿ. ಇದರ ಆಚೆಗೆ ಈ ಶುದ್ಧ ಹಾಲಿನ ಉತ್ಪಾದನೆಯನ್ನ ದೊಡ್ಡ ಪ್ರಮಾಣದಲ್ಲಿ ಅಳವಡಿಸ್ಕೊಂಡ್ರೆ ನಮ್ಮ ದೇಶದಲ್ಲಿರೋ ಲಕ್ಷಾಂತರ ಸಣ್ಣ ಹೈನುಗಾರರ ಆರ್ಥಿಕ ಸ್ಥಿತಿ ಮೇಲೆ ಇದು ಯಾವ ರೀತಿ ಪರಿಣಾಮ ಬೀರ್ಬೋದು? ಅವರ ಬದುಕನ್ನ ಇದು ನಿಜವಾಗ್ಲೂ ಬದಲಾಯಿಸ್ಬೋದಾ? ಇದರ ಬಗ್ಗೆನೂ ಯೋಚಿಸ್ಬೇಕು ಅನ್ಸುತ್ತೆ.
ಹ್ಮ್ ಅದು ನಿಜಕ್ಕೂ ಯೋಚಿಸಬೇಕಾದ ವಿಷಯವೇ.